ಬೀದರ್ ನಗರದಲ್ಲಿ ಮನೆ ಮನೆಯಲ್ಲಿ ಶ್ರೀಕೃಷ್ಣ ಎಂಬ ಕಾರ್ಯಕ್ರಮವನ್ನು ಸುಮಾರು ಐನೂರು ಕಾರ್ಯಕ್ರಮವನ್ನು ಆಯೋಜಿಸಿದೆ ಆದರೆ ಹಂನೂರು ವರ್ಷದಿಂದ ನಾವು ಈ ಕರೋನಾ ಸಾಮಾನ್ಯವಾಗಿ ಸ್ವಲ್ಪ ಸ್ವೀಸ್ತೀವಿ ನಾವು ಮನೆ ಮನೆಯಲ್ಲಿ ಶ್ರೀಕೃಷ್ಣವನ್ನು ಆರಂಭ ಮಾಡುವಂಥ ಸಂದರ್ಭದಲ್ಲಿ ನಮಗೇನಾಯಿತು ಅಂದರೆ ಕೇವಲ ಒಪ್ಪು ಮಾತ್ರ ನಮ್ಮ ವಚನವನ್ನು ಕೇಳುತ್ತೆ ತದನಂತರ ಐವತ್ತು ಈ ತರ ಹೆಚ್ಚು ಅಪುರವಾಯಿತು ಹಾಗಾಗಿ ಇಲ್ಲ ಆಧ್ಯಾತ್ಮಿಕ ಅನುಭವದಿಂದ ಬಂದಿ ಎಲ್ಲಿದೆ ಇರೋದು ಆಧ್ಯಾತ್ಮಿಕ ಅಲ್ಲ ಈ ಸತ್ಯಜ್ಞಾನ ಬಲ ಬಲ ಶಾಂತಿಸುತ್ತೆ ಅಂತ ಈ ಆಧ್ಯಾತ್ಮಿಕ ಅನುಭವ ಇದೆಯಾ ಸಾಮಾನ್ಯ ಅಲ್ಲ ಇದು ಅಂತಿಮ ಅನು ಅಂತಿಮ ಜ್ಞಾನ ಅನುಭವಕ್ಕೆ ಬಂದ್ರೆ ಅದೇ ಆದಿ ಮತ್ತು ಅಂತಿಮ ಜ್ಞಾನ ಯಾವುದು ಅಂತ ಅವರು ಪರಿಗಣನಾತಾರೆ ಯಾಕಂದ್ರೆ ಅವರು ಒತ್ತು ಒದೊಂದು ಶಂಪು ಅಂತ ಹೇಳ್ತಾರೆ ಹೆಣ್ಣಿಗಾಗಿ ಸತ್ತವರ ಬೋಟಲ್ ಕೊಟ್ಟಿ ಹೆಣ್ಣಿಗಾಗಿ ಸತ್ತವ ಬೋಟಲ್ ಕೊಡಿ ಮಣ್ಣಿಗಾಗಿ ಸತ್ತವರ ಬೋಟಲ್ ಕೋಟಿ ಹೊನ್ನಿಗಾಗಿ ಸತ್ತವರ ಬೋಟಲ್ ಕೋಟಿ ನಿಜಗಾಗಿ ಸತ್ತವರು ಒಬ್ಬರು ಅಂತ ಹೇಳ್ತಾರೆ ಶಂಪು ಯಾರು ಪರಮಾತ್ಮದಲ್ಲಿ ನಿಲ್ಸಿದ್ರೂ ಯಾರು ಸಹಿಗಾಗಿ ಬಂದ ఆ ఎంత జీతి ఆధ్యాత్మిక దిన శ్రవణ్ మాస పవిత్రవంత శ్రవణ్ మాసే శో దాసు ನೋಡ್ತಾ ನಿನ್ನ ಕಿವಿಯ ನಾಮಸ್ಮರಣಗಳು ದೇವರ ನಾಮಸ್ಮರಣಗಳನ್ನು ಕೇಳ್ತಾ ಇರಲಿ ನನ್ನ ಪಾದಗಳು ನಿನ್ನ ದೇವಸ್ಥಾನ ನಡೀತಾ ಇರಲಿ ಅಂದ್ರೆ ಕೆಲವೊಂದು ಅತ್ಮ ಯಾವುದಷ್ಟೇ ನೀನು ಕರ್ಮ ಜೊತೆಗೆ ಕಾಯಕದ ಜೊತೆಗೆ ಪರಮಾತ್ಮನನ್ನು ಕಳ್ಕೋಬೇಕು ಕಾಯಕ ಅಂದ್ರೆ ಪ್ರಾಧ್ಯಾ ಬಾಳು ಕೊಡಲಿ ಕಾಯಕದಲ್ಲಿ ದೇವರನ್ನು ಸಿಗ್ತದಲ್ಲ ಕಾಯಕದಲ್ಲಿ ಪರಮಾತ್ಮವನ್ನು ಅಂದ್ರೆ ಕಾಯಕದಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ದಿನದಿಂದ ನುಡಿತಾ ಇದ್ದಾವೆ ದಿನದಿಂದ ಕಾಯಕವನ್ನು ಪರಮಾತ್ಮ ಕಾಯಕದಲ್ಲಿ ಹೋಗಲು ಪರಮಾತ್ಮ ಕಡಿ ಕಾಯಕದ ಹಿಂದೆ ಆಧ್ಯಾತ್ಮಿಕ ಕಾಯಕದ ಜೊತೆ ಸಾತ್ವಿಕತೆ ಇರಬೇಕು ಕಾಯಿಗಳೊಂದಿಗೆ ವಿದ್ಯುತ್ ಹೊತ್ತಿಕೆ ಇರಬೇಕು ಕಾಯಕನ ಜೊತೆಗೆ ಪರಮಾತ್ಮ ಕಡೆ ಹೋಗುವಂಥ ಒಂದು ಭಾವನೆಗಳು ನಮ್ಮಲ್ಲಿದ್ದ ಮಾ ಪರಮಾತ್ಮ ಕಡೆ ಹೋಗುವ ಸಾಧ್ಯ ಅದಕ್ಕಾಗಿ ಅಲ್ಲಿ ಎಲ್ಲರೂ ಕಲಾಶ ಹೋಗೋ ಸಾಧ್ಯ ಇಲ್ಲ ಈ ಕಲಿಯುಗದಲ್ಲಿ ನಮ್ಮ ನಾವು ಬಾಲ್ಯದಲ್ಲಿರುವಾಗ ನಾವೆಲ್ಲ ಪ್ರವಾಸ ಯಾಕೆ ಮಹಾತ್ಮ ಕೊಡ್ತೀವಿ ಅಂದರೆ ಬಾಲ್ಯದಲ್ಲಿರುವಾಗ ನಾವೆಲ್ಲ ಶ್ರಾವಣ ಮಾಸದಲ್ಲಿ ಹಣ್ಣು ಕುಡಿಯಲ್ಲಿ ನಮಗೆ ಇದೇ ಅವಕಾಶ ಸಿಕ್ಕಿದೆ ನಾವು ಎರಡು ವರ್ಷದಿಂದ ನಾವು ಕೂಡ ಎಲ್ಲ ನಾವು ಹುಣ್ಣಿ ನಾವು ಹಾಗೆ ಮತ್ತೆ ನಿಮಗೆ ಈ ಒಂದು ಈ ಕಡೆ ಮತ್ತೆ ನಮ್ಗೆ ಅದು ದೇವರು ಇಚ್ಛೆ ಅಂತ ಕರಿತೀವಿರೋದು ನಮ್ಮ ಈ ಕಡೆ ಕಾಣುವುದೇ ನಮ್ಮ ಗುಣಕ್ಕೆ ಹಾಕಿದ್ರು ಆಮೇಲೆ ಮತ್ತೊಬ್ಬರು ಈ ಕಡೆ ಮತ್ತೆ ಪ್ರವಚನಕ್ಕೆ ಕಾಣಬಹುದು ಇದು ಮತ್ತೆ ಕಲ್ಯಾಣ ಮತ್ತೊಬ್ಬರು ನಮ್ಮ ಇದ್ದರು ನಾನು ಅದೇ ಅದೇ ಉದ್ಸರಿಸಿದರು ಪ್ರವಚನದಲ್ಲಿ ಸರ್ ಒಂದು ನಾಯಿ ಮತ್ತೊಂದು ಹಾವು ಹೇಳ್ತಾ ಇತ್ತು నన్ను నన్ను ఆ హర్మదా శ్రీకృష్ణ మన మన శ్రీకృష్ణ గైం హోదా నేరవా మనల్ని నా తల్లి నై మన హోదర అదూ కూడా చాలెంజ్ తిరుక ನಾವು ನಾವು ಇದೇನೆ ಯಾವ ಮಠ ದೇಶಗಳಿಗೆ ಅಷ್ಟೇ ಮಠ ಪ್ರವಚನ ಹೇಳ್ಬೇಕಂತಲ್ಲ ಬಡ ಬುದ್ಧಿಜೀವಿಗಳಿದ್ದಾರೋ ಯಾರು ಸಾಹಿತಿಗಳಿದ್ದಾರೋ ಯಾರು ಸಾಹಿತ್ಯಗಳಿದ್ದಾರೋ ಕಾರ್ಮಿಕೆ ಅದಾರೋ ಅವರು ಮಾಡ್ಬೇಕು ಕೇವಲ ಮಠದೇಶ ಪ್ರವಚನ ಯಾರು ಮಾಡ್ಕೋತಾರೆ ಹಾಗಾಗಿ ಈಗೇನಾಗ್ತದೆ ಅಂದ್ರೆ ಪ್ರವಚನ ಅಂದ್ರೆ ಕಮುಗ ಹೇಳ್ಬೋದು ಪ್ರವಚನ ಅಂದ್ರೆ ವಚನ ಅಂದ್ರೆ ಮಾತು ಅಂದ್ರೆ ಆಧ್ಯಾತ್ಮಿಕರ ಮೆಲು ಹಾಕೋದು ಆಧ್ಯಾತ್ಮಿಕರು ಚಿಂತನೆಯನ್ನು ಮಾಡೋದು ಹೇಗೆ ಅಂದ್ರೆ ಎಲ್ಲ